ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಮ್ಮದು ಇಲ್ಲಿ ಅಕ್ಕಂಡೆ ರೈತರ ಹತ್ರ ಅದೀವಿ. ಅವರು ಏನಪ್ಪ ಅಂದ್ರೆ ವಿಶೇಷವಾಗಿ ಅವರು ಸುಮಾರು ವ ನಲವತ್ತು ಕರು ಮತ್ತು ಎಮ್ಮೆ ದೊಡ್ಡ ಎಲ್ಲ ಸೇರಿಸಿ ನಲವತ್ತು ಎಮ್ಮೆಯನ್ನು ಸಾಕಾಣಿಕೆ ಮಾಡ್ಯಾರ. ಅವರು ಸುಮಾರು ಅರುವತ್ತು ಎಮ್ಮೆಗಳನ್ನು ಸಾಕಾಣಿಕೆ ಮಾಡ್ಯಾರ. ಅವರು ಮೇಜರಾಗಿ ಏನ ಬರೀ ಹಾಲಿಗೆ ಅಷ್ಟ ಮಾಡ್ತಾಯಿದ್ದಾರೆ ಅಥವಾ ಏನಾದರೂ ಸಗಣಿ ಗೊಬ್ಬರಕ್ಕಾಗಿ ಏನು ಅವರು ಸಾಕಾಣಿಕೆ ಮಾಡ್ತಾರೆ. ನೋಡ್ರಿ, ಎಲ್ಲ ಬೈಲೆಲ್ಲ ನಾವು ಎಮ್ಮೆ ಎಲ್ಲ ನೋಡ್ಬೋದು. ಆದ್ರೆ ಅವರು ಎಷ್ಟು ವರ್ಷದಿಂದ ಮಾಡ್ರೆ, ಯಾಕೆ ಇದನ್ನ ಆಯ್ಕೆ ಮಾಡ್ಕೊಂಡ್ರೆ ಅದನ್ನು ತಿಳ್ಕೊಳ್ಳೋಣ. ನಮಸ್ತೆ ಅಜ್ಜರ.
ನಮಸ್ಕಾರ.
ನಿಮ್ಮ ಅಜ್ಜ, ನಿಮ್ಮ ಹೆಸರು ಅಜ್ಜ?
ಮುತ್ತಜ್ಜ.
ಮುತ್ತಜ್ಜ. ಮುತ್ತಜ್ಜರ, ಇವು ಎಷ್ಟು ಎಮ್ಮೆಗಳು?
ಅರವತ್ತು ಅದಾವೆ ರೀ.
ಅರುವತ್ತು ಅದಾವಲ್ಲ.
ಹೌದು.
ಈ ಅರುವತ್ತು ಎಮ್ಮೆನ ನೀವು ಸಾಕ್ಬೇಕಂತ ಹೆಂಗೆ ಅನಿಸ್ತು?
ಓ ಬಾ ಮನೆಗೆ ಹೋಗ ಹೋಗ ಅಲ್ಲಿ ನೋಡು, ಅವ್ರು ಹೊಡಿತಾರ ನೋಡು.
ಏ ಮತ್ತು ಈ ಗೊಬ್ಬರದ ಸಗಣಿಗೆ ಹೆಚ್ಚಿಗೆ ನಾವು ಮಾಡಿದ್ದೀವಿ ರೀ ಮತ್ತೆ.
ಸೆಗಣಿಗಾಗ್ಯಾರ ಈ
ಹೌದು ಹೌದು. ಅಡ್ಡಾಡೋದು ಏನು ರೀ, ಸುಮ್ಮನೆ ನಾವು ಮಾಡ್ಕೊಂಡು ಹೋಗೋಣ, ಎಲ್ಲ ದುಡಿಯೋದು ಇಲ್ಲೇ ಮಾಡೋಣ ಅಂತ ನಾವು ಮಾಡಿದ್ದೀವಿ.
ಹಾಂ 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 ಅಂದ್ರೆ ಬೇರೆ ಕಡೆ ಎಲ್ಲಿ ದುಡಿಯೋಕೆ ಇಲ್ಲೇನ ಮಾಡ್ಕೊಳ್ಳೋಣ ಅಂತಂತಂದು.
ಹಾಂ, ಹೌದು ಹೌದು ಹೌದು.
ಈಗ ಅರುವತ್ತು ಎಮ್ಮೆ ಸೆಗಣಿ ಒಂದು ತಿಂಗಳಿಗೆ ಎಷ್ಟು ಟ್ರಿಪ್ ಆಗುತ್ತೆ?
ಹಾಂ, ಒಂದು ಎರಡು ಟ್ರಿಪ್ ಆಕತ್ರಿ ಒಂದು ತಿಂಗಳಿಗೆ.
ಎರಡು ಟ್ರಿಪ್ ಆಗುತ್ತೆ. ಎರಡು ಟ್ರಿಪ್ ಸೆಗಣಿ ರೀ. ಈಗ ಒಂದು ಟ್ರಿಪ್ ಸೆಗಣಿನ ನಾವು ಆಗ ನೀವು ಮಾರಾಟ ಮಾಡಲ್ಲ, ನಿಮ್ಮ ಹೊಲಕ್ಕ ಅಂತ ನೀವು ಮಾಡಕತ್ತೀರಿ.
ಬೇ ಹೌದು.
ಎಷ್ಟು ರೂಪಾಯಿ ಕ ಇದಾಗುತ್ತೆ?
ಅದು ಹತ್ತು ಸಾವಿರ ಕೇಳ್ಯಾರ ರೀ, ಕೊಟ್ಟಿಲ್ಲ ಅವ್ರು, ಕೊಡೋದಿಲ್ಲ.
ಹ್ಞೂ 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 ಹತ್ತು ಸಾವಿರಕ್ಕೆ ನೀವು ಯಾವುದೇ ಕಾರಣಕ್ಕೂ ನಾವು ಮಾರಾಟ ಮಾಡಲ್ಲ, ಹೊಲಕ್ಕೆ ಬೇಕಂತ ನಿಮ್ಮದೊಂದು ಕಾನ್ಸೆಪ್ಟ್.
ಹೌದು.
ಇದು ಎಷ್ಟು ಅಗಲ ಇರ್ಬೋದು ಸೆಗಣಿ?
ಸಗಣಿ
ಚಕ್ ಚಕ್ ಅಂದ್ರೆ
ಒಂದು ಮೂವತ್ತು, ಒಂದು ಇಪ್ಪತ್ತು ಇರ್ಬೋದು ರೀ.
ಮೂವತ್ತು ಇಪ್ಪತ್ತು ಜಾಸ್ತಿನೇ ಐತ್ರಿ ಇದು. ಮೂವತ್ತು ಐತ್ರಿ, ನಲ್ವತ್ತು, ಸುಮಾರು ಒಂದು ಆರು ಅಡಿ ಹತ್ರ ಐತ್ರಿ.
ಈ ಜಾಸ್ತಿ ಐತಿ. ಹಾಂ, ರೆಡಿ.
ಆರು ಅಡಿ. ಈಗ ನೋಡ್ರಿ ವೀಕ್ಷಕರೇ, ಆರು ಅಡಿ ಹೈಟ್, ಒಂದು ಮೂವತ್ತು ನಲವತ್ತು ಸೈಜ್ನಲ್ಲಿ ಪೂರ್ತಿ ಅವರು ಪ್ಯೂವರ್ ಸೆಗಣಿ. ಅದರಲ್ಲಿ ಏನೈತೆ ಅಂದ್ರೆ ಆ ಎಮ್ಮೆಯ ಗಂಜಲು ಮತ್ತು ಸೆಗಣಿ ಬಿಟ್ಟರೆ ಮತ್ತೇನಿಲ್ಲ, ಬೇರೆ ಏನನ್ನ ಅದಕ್ಕೆ ಡಿಕಂಪೋಸ್ ಮಾಡಿಸ್ಬೇಕು ಅದು ಏನಿಲ್ಲ, ಅದೇ ತಾನಾಗಿ ತಾನಾಗೆ ಪ್ಯೂರ್ ಕ್ವಾಲಿಟಿ.
ಏನಿಲ್ಲ ಏನಿಲ್ಲ.
ಇದನ್ನು ಅವರು ಹತ್ತು ಸಾವಿರ ರೂಪಾಯಿ ಅಂತಂದ್ರೂ ಸುಮಾರು ಇಪ್ಪತ್ತು ಸಾವಿರ ಕೊಟ್ಟರು ಈ ಥರ ಸೆಗಣಿ ಎಲ್ಲಿಯೂ ಸಿಗಲಾರಂಥ ಸೆಗಣಿ ಗೊಬ್ಬರ. ಅದನ್ನು ಅವರು ಹೊಲಕ್ಕೆ ಬಳಸ್ತಾರೆ. ಮತ್ತು ಅವ್ರ ಜೊತೆಗೆ ಇನ್ನಿಷ್ಟು ಮಾಹಿತಿ ಕೊಡೋಣ. ಅಜ್ಜರ, ಈಗ ನೀವು ಸೆಗಣಿ ಇಷ್ಟ ಇದ್ದರೂ ಹಾಲು ಮಾರಾಟ ಮಾಡಲ್ಲ. ಮಾರಾಟ ಮಾಡಲ್ಲ ಅಂದ್ರೆ ಮಾಡ್ತೀರಿ, ಅದನ್ನು ಅದನ್ನು ಹಾಲು ಮಾರಾಟ ಮಾಡ್ತೀರಿ, ಈ ಸೆಗಣಿ ಮಾರಾಟ ಮಾಡಲ್ಲ.
ಮಾಡ್ತಾರೆ. ಹಾಂ, ಮಾಡ್ತೀವಿ ರೀ, ಹಾಕ್ತೀವಿ. ಇಲ್ಲ.
ಈಗ ಹಾಲಿಗೆ ಇವನ ದನ ಎಷ್ಟು ದಿನ ಕಾಯಕ್ಕೆ ಹೋಗ್ತೀರಿ?
ಒಬ್ಬತ್ತನ ಹೋಗ್ಕಂಡ್ರಿ, ಹಂಗೆ ಬಗ್ಗಲ್ಲ ಅಂದ್ರೆ ಇಬ್ಬರು ಹೋಗ್ತೀವಿ.
ಇಬ್ಬರು ಹೋಗ್ತೀರಿ.
ಹೌದು.
ಈಗ ಅವ್ರಿಗೆ ಎಷ್ಟು ಕೂಲಿ ಕೊಡ್ತೀರಿ?
ಅವರಿಗೆ ಎಂಟು ಸಾವಿರ ಕೊಡ್ತೀನಿ ರೀ ತಿಂಗಳ.
ಹ್ಞೂ, ತಿಂಗಳ ಎಂಟು ಸಾವಿರ.
ಹೌದು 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 ಹೌದು.
ಅರುವತ್ತು ಎಮ್ಮೆ ಕಾಯ್ಲಿಕ್ಕೆ ಎಂಟು ಸಾವಿರ ತಿಂಗಳ. ನೋಡ್ರಿ ವೀಕ್ಷಕರೇ, ನಾವು ಒಂದು ಬೆಂಗಳೂರು ಸಿಟಿ ಅಂತ ಸಿಟಿಗೆ ಏನಾರು ನಾವು ಕೆಲಸ ಮಾಡೋಕೆ ಹೋದ್ರೆ ನಮ್ಗೆ ಎಂಟು ಸಾವಿರ ಕೂಲಿ ಕೊಡ್ತಾರೆ. ಒಂದು ಬರೇ ಒಂದು ಹಳ್ಳಿಯಲ್ಲಿ ಒಂದು ಎಮ್ಮೆ ಸಾಕಾಣಿಕೆ ಮಾಡ್ಲಿಕ್ಕೆ ಎಂಟು ಸಾವಿರ ರೂಪಾಯಿ ಒಂದು ಪಗಾರ ಕೊಟ್ಟು ಅಜ್ಜ ಒಂದು ಏನು ಮಾಡ್ಕೊಂಡಾರ, ಬರೀ ಸೆಗಣಿ ತನ್ನ ಹೊಲಕ್ಕಷ್ಟ, ಮತ್ತು ಅದನ್ನು ಮಾರಾಟನ ಮಾಡಲ್ಲ ತನ್ನ ಹೊಲಕ್ಕೆ. ಅಂದ್ರೆ ಒಂದು ಸಾರಿ ಒಂದು ಟ್ರಿಪ್ಪಿಗೆ ಒಂದು ತಿಂಗಳಿಗೆ ಎರಡು ಟ್ರಿಪ್ ಅಂದ್ರೆ ಇಪ್ಪತ್ತು ಸಾವಿರ ಅವರು ಗಳಿಸ್ತಾರೆ. ಆ ಒಂದು ಆಳಿಗೆ ಎಂಟು ಸಾವಿರ ರೂಪಾಯಿ ಅವರು ಕೂಲಿ ಕೊಡ್ತಾರೆ. ಅಂದ್ರೆ ಅದು ಇಪ್ಪತ್ತು ಸಾವಿರ ರೂಪಾಯಿದಷ್ಟು ಹಾಲು ಮಾರಾಟ ಮಾಡ್ತಾರೆ. ಅದರಿಂದ ನೆಕ್ಸ್ಟು ಮೊಸರು, ಬೆಣ್ಣೆ ಈ ಥರ ಬೇರೆ ಬೇರೆ ಎಲ್ಲ ಬರ್ತದೆ. ಆದ್ರೆ ಬರೀ ಎಂಟು ಸಾವಿರ ಉಳಿದಂಥ ಅವ್ರು ಏ ಎಷ್ಟಾಗುತ್ತೆ ಒಂದು ತಿಂಗಳಿಗೆ ಅವರು ಎಂಟು ಸಾವಿರ ಖರ್ಚು ಮಾಡಿದ್ರೂ ಉಳಿದಂಥ ಬರೋದು ಸುಮಾರು ಮೂವತ್ತು ಸಾವಿರಕ್ಕಿಂತ ಮೇಲಿನ ಹಣನ ಅವರು ಉಳಿಸ್ತಾರೆ. ಅದನ್ನು ಮತ್ತೆ ಆ ತನ್ನ ಗೊಬ್ಬರವನ್ನು ಅವರು ಬೇರೆ ಕಡೆನೂ ಹಾಕಿ, ಅದು ಬೇರೆ ಕಡೆ ಅಂದ್ರೆ ತನ್ನ ಹೊಲಕ್ಕೆ ಹಾಕಿ ಅಲ್ಲಿ ಒಳ್ಳೆಯ ಲಾಭನ ಪಡ್ತಾರೆ. ಅಪ್ಪರ, ನೀವು ಈ ಸೆಗಣಿನ ನಿಮ್ಮ ಹೊಲಕ್ಕೆ ಹಾಕೋದ್ರಿಂದ ನಿಮಗೆ ಏನು ಇಳುವರಿ ಬರ್ಬೋದು? ಈಗ ಭತ್ತ ಎಷ್ಟು ಬರ್ತಾ ಒಂದು ಕ್ವಿಂಟಲ್?
ಭತ್ತ ಬರ್ತೀರಿ, ಮೆಕ್ಕೆ ಮೆಕ್ಕೆಜೋಳ ಬರ್ತೀರಿ,
ಅಲ್ರಿ, ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ಬೋದು ಹಾಕ್ತಿರಲ್ಲ, ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ಬೋದ್ರಿ?
ತಡಿ ಒಂದು ಸೆಕೆಂಡ್ ಸೆಕೆಂಡ್.
ಒಂದು ಮೂವತ್ತೈದು ನಲ್ವತ್ತು ಕ್ವಿಂಟಲ್ ಬರ್ತದೆ.
ನಲ್ವತ್ತು ಕ್ವಿಂಟಲ್ ಬರುತ್ತೆ. ಅದೇ ನೀವು ಸೆಗಣಿ ಗೊಬ್ಬರ ಇಲ್ದ ಅಂದ್ರೆ ಎಷ್ಟು ಬರುತ್ತೆ?
ಬರಲ್ಲ ಬರಲ್ಲ, ಏ ಕಮ್ಮಿ ಆಕತ್ರಿ. ಒಂದು ಇಪ್ಪತ್ತೈದು ಇಪ್ಪತ್ತು ಟನ್ ಇಪ್ಪತ್ತು ಕ್ವಿಂಟಲ್ ಬರೋದು ಅಷ್ಟೇ ಅದು.
ಮತ್ತು ಜನ ಡಿ ಎ ಪಿ ಹಾಕಿ ಬೆಳೆಸ್ತಾರಲ್ರಿ.
ಏ ಅದು ಏನು ಅಷ್ಟು ಕೊಂಡು ಉತ್ಪನ್ನ ಕೊಡಗಲ್ಲ, ಇದಕ್ಕಿಂತ ಕೊಡಗಲ್ಲ ಕೊಡಗಲ್ಲ.
ಉತ್ಪನ್ನ ಕೊಡಲ್ಲ, ಭೂಮಿ ಕೆಡುತ್ತಂತ ಆಯ್ತಾ.
ಕೆಡ್ದೈತಿ, ಭೂಮಿನೇ ಕೆಟ್ಟು ಬಿಡ್ತಾ, ಗೊಬ್ರಕ್ಕೆ ಎಲ್ಲ ಕೆಡ್ತ್ರಿ
ಹಾಂ ಹಾಂ. ಹೀಗಾಗಿ ನೀವು ಈ ಸೆಗಣಿನ ಗಾಗೆ ನೀವು ದನ ಸಾಕಾಣಿಕೆ ಮಾಡ್ತೀರಿ.
ಉಪಯೋಗ ಮಾಡೋಕ್ಕೆ. ಹೌದೌದು.
ಈಗ ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕು, ಶಿವಮೊಗ್ಗಕ್ಕೆ ಹೋಗ್ಬೇಕು, ಎಲ್ಲ ದೂರ ದುಡಿಯೋಕೆ ಹೋಗ್ಬೇಕು ಅಂತೀವಲ್ಲ, ಅಂಥವ್ರಿಗೆ ಈ ಥರ ಎಮ್ಮೆ ಕಟ್ಟಿ ನೀವು ಸಾಕಾಣಿಕೆ ಮಾಡಿ ಮತ್ತೆ ನಿಮ್ಮನ್ನು ಸುಮಾರು ನಲ್ವತ್ತು ಎಕರೆ ಜಮೀನನ್ನು ನೀವು ನಿರ್ವಹಣೆ ಮಾಡ್ತಿರಲ್ಲ, ಹೇಗೆ ಅನ್ಸುತ್ತೆ?
ಮತ್ತು ಕಾಸು ಬಿಡ್ಬೇಕಲ್ರಿ, ಕಾಸು ಬಿಡೋದ ಬರೋಲ್ಲಲ್ಲ.
ಹ್ಞೂ ಹ್ಞೂ
ಎಲ್ಲ ಮಾಡ್ಬೇಕು, ದುಡಿಬೇಕು, ಎಲ್ಲ ಮಾಡ್ಬೇಕು, ಹಂಗೆ ಬರಲ್ಲ ಅದು.
ಈಗ ನಿಮ್ಗೆ ತಿಳುವಳಿಕೆ ಇದ್ದಾಗಿದ್ದಾನೆ ಎಮ್ಮೆ ಸಾಕಾಣಿಕೆ ಮಾಡ್ರಿ.
ಹೌದು ಹೌದು ಹೌದು. ನಮಗೆ ತಿಳುವಳಿಕೆ ಬಂದಿಂದ ಈಗ ಮಾಡಿರೋದು ಇವನು. ಒಂದು ಎಮ್ಮೆಲಿಂದ ಆಯ್ತು ನೋಡಿರಿ.
ಒಂದು ಎಮ್ಮೆಲಿಂದ ಅರವತ್ತು ಎಮ್ಮೆ ಸಾಕಾಣಿಕೆ ಮಾಡಿದಂಥ ಮುತ್ತಜ್ಜಿಗೆ ನಾವು ಇವತ್ತು ಎರಡು ಸಾವಿರ
ಅದ್ರ ಇದು ಜಾಕ್ಕೋತೀವಿ.
ಹ್ಞೂ.
ಹೇಳಲೇಬೇಕು. ಅವರು ಕೇವಲ ಯಾವುದನ್ನ ಲಾಭ ನಿರೀಕ್ಷೆ ಮಾಡಲಾರ್ದ ಮಾಡಿದ್ದು ಅಂದ್ರೆ ಕೇವಲ ತಮ್ಮ ಹೊಲಕ್ಕೆ ತ ಸೆಗಣಿ ಬೇಕು, ನಮ್ಮ ಹೊಲ ಯಾವುದೇ ಕೆಡಬಾರ್ದು, ಮುಂದಿನ ಪೀಳಿಗೆ ಇರಲಿ, ನಾವು ಸಾವಯವ ಕೃಷಿಯಲ್ಲೇ ಮಾಡೋಣ, ಖರ್ಚು ಕಡಿಮೆ ಮಾಡೋಣ, ಇಳುವರಿ ಪಡೆಯೋಣ ಅನ್ನೋ ಒಂದು ಒಳ್ಳೆ ಒಂದು ವಿಚಾರದಿಂದನೇ ಅವರು ಇವತ್ತು ಎಮ್ಮೆ ಸಾಕಾಣಿಕೆ ಪ್ರಾರಂಭ ಮಾಡ್ರ ಅಂತೇಳಿ. ಅಪ್ಪಾರ, ಈ ಎಮ್ಮಿದ ಈಗ ಯಾಕೆ ಸಾಕಾಣಿಕೆ ಮಾಡಿದ್ರಿ?
ಹ್ಞೂ, ಚಾಲು ಮಾಡಿ. ಅಲ್ರಿ, ನಮಗೀಗ ಬೆಳೆ ಬರ್ಬೇಕು, ಈಗ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಅದು ಹಟ್ಟಕ್ಕೊಂದು ಹೊಲ ಕೆಟ್ಟೋಕತಿ. ನಾವು ಉತ್ಪನ್ನ ಬರ್ಬೇಕಂದ್ರೆ ನಮ್ಮ ಸಗಣಿ ಗೊಬ್ಬರನ ಬೇಕು.
ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಇದನ್ನು ಏರ್ಪಾಟು ಮಾಡಿರೋದು ರೀ, ಹಾಕ್ಕೊಂಬಂದಿರೋದು ಎಲ್ಲ.
ಹ್ಞೂ ಹ್ಞೂ ಮುಂದೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು?
ಮೊಮ್ಮಕ್ಕಳು ಯಾರು ಮಾಡ್ಕೊಂಡು ಹೋಗಲ್ರಿ ಇದನ್ನು.
ಹಾಂ ಹಾಂ ಹಾಂ.
ಇದು ಇದನ್ನು ಈಗ ಮಾಡಿದ್ದ ಅವ್ರು ಈಗ ಮಾಡ್ಕೊಂಡು ಹೋಗ್ಲಿ.
ಈಗ ಯುವ ರೈತರು ಸರ್ಕಾರಿ ಗೊಬ್ಬರ ಅಂತ ಹೇಳ್ತಿರಲ್ಲ ನೀವು,
ಈಗ ನೀವು
ಹಾಂ,
ಆ ಗೊಬ್ಬರ ಹಾಕಿ ಭೂಮಿ ಕೆಡಿಸ್ತಿದಾರ ಅಲ್ಲ, ಅವ್ರಿಗೆ ಏನಂತ ಹೇಳ್ತೀರಾ ನೀವು?
ಕೆಡ್ತೈತಿ ರೀ ಅದಕ್ಕೆ ಭೂಮಿ. ಯಾರಿಗೆ
ಈಗ
ಹೊಲ ಹಾಳಾಗುತ್ತೆ.
ಹಿಂದಗಡೆ ಏನು ಮಾಡೋಕ್ಕೂ ಬರೋಲ್ಲ ಗೊಬ್ಬರ ಹಾಕಿದ್ರೆ. ಈಗ ಬೇಷ್ ಅನ್ನಿಸ್ತೈತೆ ಅದು ಗೌರ್ಮೆಂಟ್ ಗೊಬ್ಬರ. ಈಗ ಕೆಟ್ಟ ಹೋಗತ್ತದು ಭೂಮಿ. ಇದನ್ನ ಹಾಕ್ರಿ, ನಿನ್ನ ಭೂಮಿ ಎಷ್ಟು ದಿನ ಆದ್ರೂ ಏನಾದ್ರೂ ಕೇಳು. ಬೇಕಾದ್ರೆ ಎಲ್ಲಿ ಹೇಳಂದ್ರೆ ಅವ್ರ ಮುಂದೆ ಬಂದು ಹೇಳ್ತೀನಿ ನಾನು.
ಅದ ನಿಮ್ಮ ನಲ್ವತ್ತು ವರ್ಷ ಅನುಭವ.
ಹೌದು, ಅಲ್ಲೇ ಭಾಳ ದಿನ ಆತು ನಾನು ಮಾಡಕತ್ತಿ ಬದುಕ.
ಎಷ್ಟು ಜನ ಮಕ್ಕಳು ಅಜ್ಜಿ?
ಒಬ್ಬತ್ನ ಈಗಿದ್ನಲ್ಲ, ಮೂವರು ಹೆಣ್ಮಕ್ಳು.
ಹಾಂ ಹಾಂ
ಇವೆಲ್ಲ ಕಟ್ಕೊಂಡು ಹೋಗಿ ಹೊಂಟೀವಿ ನೋಡ್ರಿ.
ಹಾಂ
ನಮ್ಮ ತಮ್ಮನ ಮಕ್ಕಳು ಒಬ್ಬ,
ತಮ್ಮನ ಮಗ ಒಬ್ಬತ್ತದನ, ಆತ ಬೆಂಗಳೂರಲ್ಲಿ ಅದಾನ.
ಹಾಂ ಹಾಂ
ನಾವು ಇದನ್ನು ಮಾಡ್ಕೊಂತ ಹೊಂಟೀವಿ ಈಗ.
ಹಾಂ
ಅವ್ರಿಗೆ ಹೆಣ್ಮಕ್ಳು ಇಷ್ಟ.
ಆರು ತಿಂಗಳು ಬರ್ತೀನಿ, ದೊಡ್ಡದು ಮಾಡ್ತೀನಿ ನಾನು ಅಂತ. ನಾ ಏನೋ ಒಂದು ಎರಡು ಎಕರೆ ಇದನ್ನು ಹಾಕಿಬಿಡ್ತೀನಿ,
ಹಾಂ ಸ ಸಟ್ ಹಾಂ
ಹುಲ್ಲು ಹಾಕಿಬಿಡ್ತೀನಿ, ಇಲ್ಲೇ ನೋಡಿಬಿಡ್ತೀನಿ ಅಂತ ಆತಂತಾನೆ.
ಹ್ಞೂ ಬೇಡ, ನಮ್ಮ ಅಲ್ಲಿ ಉದ್ಯೋಗ ಬೇಡ, ನಾವು ಇಲ್ಲೇ ಬಂದಿದ್ದು.
ನೀವು ಇದನ್ನು ಮಾಡಿಬಿಡೋಣ ಸಾಕು, ಇದೇ ಬೇಯಿಸೈತಲ್ಲ ಅಂತಾನೆ.
ಹ್ಞೂ
ಅಲ್ಲಿ ಎಷ್ಟು ಕೊಡ್ತಾರಂದ್ರೆ ಹೇಳ್ಬೇಡ, ಇದೇ ಬೇಯಿಸಲ್ಲ ಅಂತಾನೆ. ಈಗ ಒಂದು ಎರಡು ಎಕರೆ ಲೇಪರ್ ಹಾಕಿಬಿಡೋಣ ಅಂತಾನೆ.
ಹ್ಞೂ ಲೇಪರ್ ಹುಲ್ಲು ಹಾಕ್ಬಿಡೋಣ.
ಹುಲ್ಲು ಹಾಕಿಬಿಡೋದು.
ಹ್ಞೂ
ಅಲ್ಲಿ ಈಗ ಇದಾದ್ರೆ ಜಗ್ಗಿ ಹೇಳ್ತೀವಿ ಬಿಡ್ರಿ ಹುಲ್ಲು. ಅಯ್ಯೋ ಇದು ಕಮ್ಮಿನೇ ಇದೆ ಈಗ.
ಹಾಂ
ಮತ್ತೆ ಹಚ್ಚಿವಲ್ಲ ಈಗ ಜಗ್ಗಿ ಬರ್ತದೆ.
ಇವೆಲ್ಲ ಕಟ್ಟಂಗಿಲ್ಲ ಅಲ್ರಿ?
ಇಲ್ಲ ಇಲ್ಲ ಇಲ್ಲಿ ಕಟ್ತೀವಿ ರೀ, ಅಲ್ಲಿ ಆಟ ಎಲ್ಲಾರ ಮೇಯ್ಲಿ ಅವು.
ಹಾಂ
ಹಾಂ
ವೀಕ್ಷಕರೇ, ಇವತ್ತು ಮುತ್ತಜ್ಜಂದ ಒಂದು ಅವ್ರ ಅನಿಸಿಕೆ ನೀವು ಕೇಳಿದ್ರಿ.
ಹಾಂ.
ಏನಂದ್ರೆ ಅವರು, ನಾನು ಲಾಭ ಹಾಲು ಮೊಸರಿಗಿಂತ ನನಗೆ ಸೆಗಣಿ ಗೊಬ್ಬರನೇ ಮುಖ್ಯ. ಯಾಕಂದ್ರೆ ನನಗೆ ಪ್ಯೂವರ್ ಸೆಗಣಿ ಗೊಬ್ಬರದಿಂದ ನಮಗೆ ಮುಂದಿನ ಪೀಳಿಗೆಗೆ ಭೂಮಿ ಉಳಿಸ್ತೀವಿ, ಜೊತೆಗೆ ನಾವು ಖರ್ಚು ಕಡಿಮೆ ಮಾಡಿ ಒಳ್ಳೆ ಇಳುವರಿನ ಪಡಿತೀವಿ ಅಂತ ಅವ್ರ ಅನಿಸಿಕೆ ಆಗಿದೆ. ಇದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.